ಹಾಯ್, ಹೆಲೋ, ಅಸ್ಸಲಾಮು ಅಲೈಕುಮ್, welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾಳೆ ನಂದು ಥರ್ಡ್ ಹಾರ್ಮೋನ್ ಇಂಜೆಕ್ಷನ್ಸ್ ಇದೆ. ಸೊ ಇವತ್ತು ನಾನು ಸ್ಕ್ಯಾನ್ಸ್ಗೆಲ್ಲ ರೆಡಿ ಆಗಿದ್ದೀನಿ. ಸ್ಕ್ಯಾನ್ ಮತ್ತು ಬ್ಲಡ್ ಟೆಸ್ಟ್ ಎಲ್ಲ ಇದೆ. ಸೊ ಇವರಿಗೆ 3 ಡೇಸ್ ರಜಾ ಕೊಟ್ಬಿಟ್ಟಿದ್ದಾರೆ. 3 ದಿನ ನನಗೆ ಹಬ್ಬಕ್ಕೆ ರಜಾ ಕೊಟ್ಟಿದ್ದಾರೆ ಎಲ್ರಿಗೂ. ಬಟ್ ನನಗೆ ಇಲ್ಲಿ ಹಬ್ಬ ಮಾಡಿಬಿಡ್ತಾರೆ ಇವರು. 3 ದಿವಸ ಭಯ ಆಗುತ್ತೆ ಇವ್ರಿಗೆ ಇಟ್ಕೊಳೋದಕ್ಕೆ ಮನೇಲಿ. ಸೊ ನಮ್ಮ ಸ್ಯಾಮ್ ಕೂಡ ನಾಷ್ಟ ಮಾಡಿ ರೆಡಿ ಆಗಿದ್ದಾನೆ. ಸೋಮು ಮತ್ತು ಅವರ ಅಣ್ಣ ಮತ್ತು ಅವರ ಅಜ್ಜಿ ಮನೇಲಿರ್ತಾರೆ. ನಾನು ಹಸ್ಬೆಂಡ್ ಬೈಕಲ್ಲಿ ಹೋಗಿ ಬರೋಣ ಅಂತ. ಟ್ರಾಫಿಕ್ ಇರುತ್ತೆ ಜಾಸ್ತಿ. ಜಯನಗರ, ಆ್ಯಕ್ಚುಲಿ ಜಯನಗರ ಮ್ಯಾಕ್ಸ್ ನಾನು ಅಲ್ಲೊಂದು ಆದರೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ.
A little longer than a few minutes later.
ನಾವು ಬಂದಿದ್ದು ಜಯನಗರ ಸೆಕೆಂಡ್ ಬ್ಲಾಕ್, ಥರ್ಡ್ ಬ್ಲಾಕ್ ಮಧ್ಯದಲ್ಲಿರೋದು ಇದು. ಆ್ಯಕ್ಚುಲಿ ಥರ್ಡ್ ಬ್ಲಾಕ್ಗೆ ಸೇರುತ್ತೆ. ಇದರ ಹೆಸರು ಬಂದು ಮೆಡ್ ಆಲ್ ಡಯಾಗ್ನೋಸ್ಟಿಕ್ಸ್ ಅಂತ. ಇಲ್ಲಿ ಬ್ಲಡ್ ಟೆಸ್ಟು ಮತ್ತು ಸ್ಕ್ಯಾನು, CT scan ಮತ್ತು ಎಕ್ಸ್ರೇ, MRI ಮತ್ತು ಬಂದು ಲ್ಯಾಬ್ರೇಟರಿ, ಅಲ್ಟ್ರಾಸೌಂಡ್ ಎಲ್ಲ ಒಳ್ಳೆ ಫೆಸಿಲಿಟಿಲಿ ನಮಗೆ ಬೇಗ ಹೋಗಿದ ತಕ್ಷಣ ನಾವು ಇಲ್ಲಿ ನಮಗೆ ರೆಡಿ ಇರುತ್ತೆ. ನನಗೆ ಹಾಸ್ಪಿಟ್ಲಿಂದನೇ ಫೋನ್ ಬಂದುಬಿಡುತ್ತೆ, ನೀವು ಹೋಗಿ ಕರೆಕ್ಟ್ ಟೈಮ್ಗೆ ಅಲ್ಲಿ ಅಂತ. ಸೊ ಅಲ್ಲಿವರೆಗೂ ನಾನು ಹೋಗೋ ಅಷ್ಟರಲ್ಲಿ ಇವರೆಲ್ಲ ರೆಡಿ ಮಾಡಿ ಇಕ್ಕಿರ್ತಾರೆ. ಸ್ಕ್ಯಾನು ಪಟ ಪಟ ಅಂತ ಆಗೋಯಿತು, ಬ್ಲಡ್ ಟೆಸ್ಟು ಕೂಡ ಆಗೋಯಿತು. ಈ ಸಲ ಏನಾಯಿತು, ಸ್ವಲ್ಪ ಮಿಸ್ ಆಯಿತು. ಫಸ್ಟು ಲಾಸ್ಟ್ ಟೈಮ್ ಬಂದಾಗ ನಾನು ಫಸ್ಟು ಬ್ಲಡ್ ಟೆಸ್ಟ್ ಆಯಿತು, ಆಮೇಲೆ ಸ್ಕ್ಯಾನ್ ಆಯಿತು. ಈ ಸಲ ಉಲ್ಟಾ, ಫಸ್ಟು ಸ್ಕ್ಯಾನ್ ಮಾಡಿಬಿಟ್ರು, ಆಮೇಲೆ ಬ್ಲಡ್ ಟೆಸ್ಟು. ಸೊ ಸ್ಕ್ಯಾನ್ ಮಾಡಿ ರಿಪೋರ್ಟ್ಸ್ನ ಆವಾಗಲೇ ಕೊಟ್ಬಿಟ್ರು ಕೈಗೆ. ಬ್ಲಡ್ ರಿಪೋರ್ಟ್ನ ನಾವು ಹಾಸ್ಪಿಟ್ಲಿಗೆ ಸೆಂಡ್ ಮಾಡ್ತೀವಿ ಮ್ಯಾಮ್, ನೀವು ಸ್ಕ್ಯಾನ್ ರಿಪೋರ್ಟ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ಸ್ಕ್ಯಾನ್ ರಿಪೋರ್ಟ್ ಕೂಡ ಕೈಗೆ ಆವಾಗೇ ಬಂತು, ನೋಡ್ತಾ ಇರ್ಬೋದು ನೀವು. ಆ್ಯಕ್ಚುಲಿ ಈ ಬೋನ್ ಸ್ಕ್ಯಾನ್ ನನಗೆ ಅರ್ಥ ಆಗಿಲ್ಲ. ಸೊ ನಾನು ಇದನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಇದ್ರ ಬಗ್ಗೆ ತಿಳ್ಕೊಳ್ಬೇಕು, ಏನಿದೆ ಏನಿಲ್ಲ ಅಂತ. ಸೊ ನಾಳೆ ಡಾಕ್ಟ್ರ್ ಹತ್ರ ಹೋಗಬೇಕಲ್ಲ, ಅವರು ಕೂಡ ಹೇಳ್ತಾರೆ ಏನಿದೆ ರಿಪೋರ್ಟ್ಸಲ್ಲಿ ಅಂತ. ನನಗನ್ಸುತ್ತೆ ನಾರ್ಮಲೇ ಇದೆ ಅಂತ, ಲಾಸ್ಟ್ ಟೈಮು ಹೀಗೆ ಆಗಿತ್ತು. ಸೊ ಬಂದ್ವಿ ಮನೆಗೆ. ಬರ್ತಾ ಬರ್ತಾ ಮಧ್ಯಾಹ್ನ ಆಗೋಯಿತು. ನಾವು ಬಂದಿದ್ದು ಇಲ್ಲಿ ರೋಡಲ್ಲಿ 2 ಗಂಟೆ ಮೇಲಾಗೋಯಿತು. ಸೊ ಶುಕ್ರವಾರ ನಮಾಜು ಹೋಯಿತು ನಮ್ದು ಇವತ್ತು. ಬರ್ತಾ ಬರ್ತಾ ದಾರೀಲಿ ನಾನು ಅವಾಗವಾಗ ಹೇಳ್ತಾ ಇದ್ದೆ ಇವ್ರಿಗೆ, ಅಂಬೂರ್ ದಮ್ ಬಿರಿಯಾನಿ ನಾನು ತಿನ್ನಬೇಕು ರೀ ಅಂತ. ಸೊ ಇವ್ರು ಬರ್ತಾ ಬರ್ತಾ ದಾರಿನಲ್ಲಿ ಹಾಗೆಯೇ ತುಂಬ ಚೆನ್ನಾಗಿತ್ತು, ರೋಡ್ ಹತ್ರ ಮುಂದ್ಗಡೆನೇ ಕ್ಲೀನಾಗಿತ್ತಲ್ಲ, ಸೊ ಅದಕ್ಕೆ ಹೋದೆ ನಾನು. ಚೆನ್ನಾಗಿತ್ತು ಬಿರಿಯಾನಿ. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು ಇದನ್ನು.
ಅದಕ್ಕೆ ಜೊತೆ ಚಿಕನ್ ಕಬಾಬ್ ಕೂಡ ತರಿಸ್ಕೊಂಡಿದ್ರು. ಟೇಸ್ಟ್ ತುಂಬ ತುಂಬ ಚೆನ್ನಾಗಿತ್ತು, ನನಗೆ ತುಂಬ ಹಿಡಿಸ್ತು ಟೇಸ್ಟು. ತಿಂದು ನಾವು ಹೊರಟ್ವಿ ಮನೆ ಕಡೆ. ಸೊ ಮನೆಗೆ ಬಂದ್ವಿ. ಮನೆಗೆ ಬಂದರೆ ಇವ್ರ ತೀಟೆಗಳು start.
A few moments later.
ಏನು ಗಿಫ್ಟ್ ಬಂದೈತಮ್ಮ?
ಇದು ಕಪ್ಪು.
ಏನು ಕಪ್ಪು?
ಟೀ ಕುಡಿಯೋದು. ಆ? ಸಚಿಕಾ?
ಹ್ಞೂ ರಜಾ, ಹಾಂ.
ಇತ್ತೆ.
ಒತ್ತೆ ನೀ ಕೆತ್ತೆ ಹಿಂದೆಕ್ನ ಬುಕ್ಕರಿ ಥಿ.
ನೋಡಿ, ರಾಖಿ ಬಂದಿದ್ದೆ ನಿಮಗೆ.
ಸೊ ನೀನು ರಾಖಿ ಕಟ್ತೀಯಾ?
ಇವನ್ಗೆ ಕಟ್ಟಲ್ಲಪ್ಪ ನಾನು.
ಯಾಕಪ್ಪ?
ಗಿಫ್ಟೇ ಕೊಡಲ್ಲ ಅದಕ್ಕೆ.
<laughs> ಯಾಕೋ ಗಿಫ್ಟ್ ಕೊಡಲ್ಲ ನೀನು?
ಅದಕ್ಕೆ ಯಾಕೆ ಕಟ್ಬೇಕು ಅವನಿಗೆ?
ಕಟ್ಟಲ್ವಾ? ಗಿಫ್ಟ್ ಕೊಟ್ಟರೆ ರಾಖಿ ಕಟ್ಟೋದಾ? ನಾನು ಕೊಡ್ತೀನಿ ಬಿಡು. ಅವ್ನು ಕಟ್ಬಿಡು ನೀನು, ನಾನು ಕೊಡ್ತೀನಿ. ಹಾಂ, ಯಾಕೆ?
ನೀನು ಹುಡುಗಿ ಹುಡುಗ ಕೊಡಬೇಕು.
<laughs> ನೀನು ಕಟ್ಟು ಅವನಿಗೆ, ನಾನು ಕೊಡಿಸ್ತೀನಿ ನಿನಗೆ ಗಿಫ್ಟು.
ನಿಂದು ಫೋನ್ ಕೊಡ್ಬಿಡ್ತೀನಿ ಅವನಿಗೆ ಗಿಫ್ಟು. ಅವನು ನೋಡು, ನಿನ್ನ ಫೋನ್ ಕೊಡ್ಬಿಡ್ತೀನಿ. ಆಮೇಲೆ ಅವನ್ನ ಹಿಂಗೆ ಇಟ್ಕೊಂಡು ಗಿಫ್ಟ್ ಕೊಡ್ತಾನೆ. ಆಮೇಲೆ ಇಟ್ಕೊಂಡು ನಿಂಗೆ ಕೊಡ್ತೀನಿ. ಅದಕ್ಕೆ.
ಗಿಫ್ಟಿಗೆಲ್ಲ ಆಸೆ ಪಡಬಾರ್ದು.
ಅಲ್ಲಾಹ್ ಅಕ್ಬರ್. ವಾವ್.
नहीं करी हूँ। वो भी ऐसा डिजाइन दूसरा, ये तीन जने सेम। कौन सा दिखा सन इधर। हाँ, नाइस नहीं, अच्छा है नहीं? पकड़ सीधा, एक फोटो लेती हूँ। लगा मत तू भी।
High five, cheese.
ए, फुट जाती सोन। डाला लो, पैक कर डालो।
मंजे ये।
डाला लो, डाला लो। हाँ, वो उसमें डाला लो।
इधर है।
डाला लो, एक एक कप में डालो। ಈ ಸಲ ರಾಖಿನ ನಾನು ಆನ್ಲೈನಲ್ಲಿ ಶಾಪಿಂಗ್ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. छोड़ सोनू, छोड़ सोनू, सोन नहीं करना हूँ। ये गई। लाओ बॉक्स ला, जमा क्लीन से, नीट से।
मैं जमा।
जमा तो।
मैं जमाती हूँ उसे।
तू जमा।
खोला नहीं है। मैं जमाती हूँ। खोला, मैं जमाती हूँ। तू खोला, मैं जमाती हूँ।
ಹಾಂ, ತಾಕತ್ರ ನಾನ ತಿನ್ಬೇಕು ಅದಕ್ಕೆ ಹೊಟ್ಟೆಗೆ.
ನಾನು ತಿನ್ನಲ್ಲ. ಅಯ್ಯೋ, ಜಾಗ.
ಹಲ್ಲು ಮಾ ला यहाँ मैं करती.
तू फोन पकड़.
ಬಾಕ್ಸ್.
झाड़ डाली.
निकाल ले, अब कर.
Low, low, low.
ಬಾ ಅಮ್ಮ, ಒಂದ್ಸರಿ ಪೀಸ್ ಕೊದೆಮ್ಮ.
ಮೇರಿ ಮಾ, ಮೇರಿ ಮಾ. Oh my God!
दिखा रहे. पैसा, पैसा.